ಬಂಧುಗಳೇ ನಮಸ್ಕಾರ. ನಾನೀಗ ಬಾಗಲಕೋಟೆ ಜಿಲ್ಲೆಯ ಕಲಾದಗಿಲಿದ್ದೀನಿ. ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ಸಂಚಿಕೆಗಳಲ್ಲಿ ನಿಮ್ಗೆ ಹೇಳಿದ ಹಾಗೆ ಕಲಾದಗಿ ಐತಿಹಾಸಿಕವಾಗೂ ಬಹಳ ಪ್ರಸಿದ್ಧವಾದ ಊರು. ಕಲಾದಗಿಲಿರುವಂಥ ಒಂದು ಐತಿಹಾಸಿಕ ಮನೆಗೆ, ಐತಿಹಾಸಿಕ ಸ್ಥಳಕ್ಕೆ ನಿಮ್ಮನ್ನೀಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಹಿತೇಚ್ಛು ಮತ್ತು ರತ್ನಾಕರ ಅನ್ನುವಂಥ ಐತಿಹಾಸಿಕ ಪತ್ರಿಕೆಗಳು ಮುದ್ರಣವಾಗುತ್ತಿದ್ದಂಥ ಮನೆ. ಬಂಧುಗಳೇ, ಕನ್ನಡ ಪತ್ರಿಕೋದ್ಯಮದಲ್ಲಿ ಇತಿಹಾಸದಲ್ಲಿ ಅದ್ಭುತವಾಗಿ ಗುರುತಿಸಿಕೊಳ್ಳುವಂಥ ಎರಡು ಪತ್ರಿಕೆಗಳು ರತ್ನಾಕರ ಮತ್ತು ಹಿತೇಚ್ಛು. ಆ ಎರಡು ಪತ್ರಿಕೆಗಳ ಮುದ್ರಣವಾಗ್ತಿದ್ದುದು ಕಲಾದಗಿಯ ಈ ನನ್ನ ಹಿಂಭಾಗದ ಮನೆಯಲ್ಲಿ. ಬನ್ನಿ, ಮನೆ ಒಳಗಡೆ ಹೋಗೋಣ. ನಿಮಗೆ ಅಲ್ಲಿ ಹಿತೇಚ್ಛು ಬಗ್ಗೆ, ಅದರ ಸ್ಥಾಪಕರ ಬಗ್ಗೆ, ಇನ್ನಿತರ ಅನೇಕ ಒಂದಿಷ್ಟು ಕುತೂಹಲಕಾರಿ ಮಾಹಿತಿಗಳನ್ನ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಹಿತೇಚ್ಛು ಮತ್ತು ರತ್ನಾಕರ ಮುದ್ರಣವಾಗುತ್ತಿದ್ದಂಥ ಮನೆ. ಹಿಂದಿನವರು ಈಗಲೂ ಈ ಮನೆಯನ್ನ ಕಲ್ಲಚ್ಚಿನ ಮನೆ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೆ ಅಂದ್ರೆ ಕಲ್ಲಚ್ಚು ಮುದ್ರಣ ಅಂತಿದ್ರು, ಇಲ್ಲಿ ಮುದ್ರ ಮುದ್ರಣವಾಗ್ತಿದ್ದು ಕಲ್ಲಚ್ಚಿನಲ್ಲಿ. ಸೊ ಇದನ್ನ ಈಗಲೂ ಅನೇಕ ಜನರು ಕಲ್ಲಚ್ಚಿನ ಮನೆ ಅಂತಾರೆ. ಕಲ್ಲಚ್ಚಿನ ಮನೆಯಲ್ಲಿ ಕಾರಣ ಇಲ್ಲಿ ಕನ್ನಡ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಗುರುತಿಸಿಕೊಳ್ಳುವಂತ ಎರಡು ಪ್ರಮುಖ ಪತ್ರಿಕೆಗಳು ಮುದ್ರಣ ಆಗ್ತಿದ್ದು, ಒಂದು ರತ್ನಾಕರ, ಇನ್ನೊಂದು ಹಿತೇಚ್ಛು. ಎರಡೂ ಕನ್ನಡ ಮತ್ತು ಮರಾಠಿಯಲ್ಲಿ ಮುದ್ರಣ ಆಗ್ತಿತ್ತು. ಆ ಮುದ್ ಆ ಪತ್ರಿಕೆಗಳನ್ನ ಮುದ್ರಣ ಮಾಡ್ತಿದ್ದು ಈ ಮನೆಯಲ್ಲಿ ಇದ್ದಂತಹ ಗೋವಿಂದ ಪನ್ಸಲ್ಕರ್ ಅಂತೇಳಿ ಒಬ್ರು. ಮುಖ್ಯವಾಗಿ ಇಪ್ಪತ್ತು ವರ್ಷಗಳ ಜಿಲ್ಲೆ ಇರುತ್ತೆ, ಹದಿನೆಂಟುನೂರ ಅರವತ್ನಾಲ್ಕರಿಂದ ಹದಿನೆಂಟುನೂರ ಎಂಬತ್ನಾಲ್ಕು ಆ ಅವಧಿಯಲ್ಲಿ, ಅಂದ್ರೆ ಹದಿನೆಂಟುನೂರ ಅರವತ್ತೈದು ಅರವತ್ತಾರು ಸುಮಾರಿಗೆ ಇಲ್ಲಿದ್ದಂತ ಈ ಮನೆಯಲ್ಲಿದ್ದಂತ ಗೋವಿಂದರಾವ್ ಪನ್ಸಲ್ಕರ್ ಅನ್ನುವಂಥವ್ರು ಎರಡು ಪತ್ರಿಕೆಗಳನ್ನ ಪ್ರಾರಂಭ ಮಾಡ್ತಾರೆ. ಒಂದು ರತ್ನಾಕರ ಮತ್ತು ಇನ್ನೊಂದು ಹಿತೇಚ್ಛು. ಇವೆರಡು ಕನ್ನಡ ಮತ್ತು ಮರಾಠಿಯಲ್ಲಿ ಪತ್ರಿಕೆ ಮುದ್ರಣವಾಗುತ್ತಿದ್ದಂತ ಪತ್ರಿಕೆ. ಮರಾಠಿಲಿ ಯಾಕಂದ್ರೆ ಅವಾಗೆಲ್ಲ ಇದು ಮರಾಠಿ ಪ್ರಭಾವ ಉಳ್ಳಂತ ಸ್ಥಳ. ಹೀಗಾಗಿ ಜ- ಓದುಗರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಅದನ್ನ ಮರಾಠಿಯಲ್ಲೂ ಪ್ರತಿ ಮುದ್ರಣ ಮಾಡ್ತಿದ್ರು. ಜೊತೆಗೆ ಇಲ್ಲಿದ್ದ ಕನ್ನಡದವರಿಗೂ ಓದ್ಲಿಕ್ಕೆ ಅನುಕೂಲ ಇಲ್ಲ ಅಂತ ಹೇಳಿ ಕನ್ನಡವನ್ನ ಮುದ್ರಣ ಮಾಡ್ತಾ ಇದ್ರು. ದಿವಂಗತ ಎನ್ ಎಸ್ ಸೀತಾರಾಮ ಶಾಸ್ತ್ರಿ ಅವರು ಒಂದು ಕನ್ನಡ ಪತ್ರಿಕೋದ್ಯಮದ ಇತಿಹಾಸ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೀತಾರೆ. ಅದರಲ್ಲಿ ಹಿತೇಚ್ಛು ಬಗ್ಗೆ ಅವರಿಗೆ ಒಂದು ಒಳ್ಳೆ ಅದ್ಭುತವಾದ ಸಾಲುಗಳನ್ನು ಬರೀತಾರೆ. ಅದೇನಪ್ಪಾ ಅಂತಂದ್ರೆ, ಹಿತೇಚ್ಛು ಪತ್ರಿಕೆ ಧಾರವಾಡ ಸೀಮೆಯಲ್ಲಿ ಪತ್ರಿಕೋದ್ಯಮದ ಪ್ರಬುದ್ಧ ಸ್ವರೂಪ ತಾಳಿ ಇತರ ಪತ್ರಿಕೆಗಳಿಗೆ ದಾರಿದೀಪವಾಯಿತು ಅಂತ ಬರೀತಾರೆ. ಇತರ ಪತ್ರಿಕೆಗಳಿಗೆ ದಾರಿದೀಪವಾದ ಯಾವ್ದು ಪತ್ರಿಕೆ ಅಂದ್ರೆ ಅದು ಹಿತೇಚ್ಛು ಮತ್ತು ರತ್ನಾಕರ ಅನ್ನುವಂಥ ಮಾತನ್ನ ಎನ್ ಎಸ್ ಸೀತಾರಾಮ್ ಶಾಸ್ತ್ರಿ ಅವರು ತಮ್ಮ ಪುಸ್ತಕದಲ್ಲಿ ಬರೀತಾರೆ. ಜೊತೆಗೆ ಮುಂದುವರೆದವರು ಬರೀತಾರೆ, ಸಾರ್ವಜನಿಕ ಜೀವನದಲ್ಲಿ ಜನರ ಪ್ರಜ್ಞಾಶಕ್ತಿಯನ್ನ ಕೆರಳಿಸಿದ ಬೆಳೆಸಿದ ಪತ್ರಿಕೆಗಳಲ್ಲಿ ಹಿತೇಚ್ಛು ಪ್ರಮುಖವಾದದ್ದು ಅಂತೇಳಿ ಬಹಳ ಪ್ರಮುಖವಾದ ಅಂಶವನ್ನ ಕೊಡ್ತದೆ. ಈ ಸೀತಾರಾಮ್ ಶಾಸ್ತ್ರಿ ಅವರ ಈ ಎರಡು ಅನಿಸಿಕೆಗಳ ಮೇಲೆ ಗೊತ್ತಾಗ್ತದೆ ನಮಗೆ ಈ ಈ ಮನೆಯಲ್ಲಿ ಹುಟ್ಟಿದಂತ ಈ ಪ- ಎರಡು ಪತ್ರಿಕೆಗಳು ಎಷ್ಟು ಮಹತ್ವದ್ದು ಮತ್ತು ಕನ್ನಡ ಪತ್ರಿಕೋದ್ಯಮಕ್ಕೆ ಎಷ್ಟು ಬಹಳ ಪ್ರಾಮುಖ್ಯತೆಯನ್ನ ನೀಡಿದ್ದು ಅಂತ ಹೇಳಿ.
ಕನ್ನಡ ಪತ್ರಿಕೋದ್ಯಮದ ಆರಂಭ ದಿನಗಳಲ್ಲಿ ಗಮನ ಸೆಳೆದ ಹಿತೇಚ್ಛು ಆಗ್ಲೇ ಹೇಳಿದಾಗೆ ಎರಡು ಭಾಷೆಯಲ್ಲಿ ಮುದ್ರಣ ಆಗ್ತಿತ್ತು, ಮರಾಠಿ ಮತ್ತು ಕನ್ನಡದಲ್ಲಿ. ಇಲ್ಲಿ ಗೋಖಲೆ ಅಂತೇಳಿ ನ್ಯಾಯವಾದಿಗಳಿದ್ರು. ಆ, ಕಲಾದಗಿ ಜಿಲ್ಲಾ ಕೇಂದ್ರ ಆದಂತ ಇಲ್ಲಿ ಜ- ನ್ಯಾಯಗಳನ್ನ ಪರಿಹರಿಸಲಿಕ್ಕೆ ಗೋಖಲೆ ಅಂತ ನ್ಯಾಯವಾದಿಗಳಿದ್ರು. ಅವರ ಜೊತೆ ಕೆಲಸ ಮಾಡ್ತಿದ್ದಂಥವರೇ ಗೋವಿಂದರಾವ್ ಪನ್ಸಲ್ಕರ್ ಅವರು. ಅಂದಿನ ಮುದ್ರಣ ವ್ಯವಸ್ಥೆಯಲ್ಲಿ ಅಂದ್ರೆ ಆಗ್ಲೇ ಹೇಳಿದಾಗೆ ಕಲ್ಲಚ್ಚಿನಲ್ಲಿ ಇದು ಪ್ರತಿ ರವಿವಾರ ಮುದ್ರಣ ಆಗ್ತಿತ್ತು. ಈ ಹಿತೇಚ್ಛು ಪತ್ರಿಕೆ ಪ್ರತಿ ರವಿವಾರ ಅಷ್ಟೇ ಮುದ್ರಣ ಆಗ್ತಿತ್ತು. ಆ, ಅವಾಗಿನ ದಾಖಲೆ ಬಹುಶಃ ಇವತ್ತು ನಿಮ್ಗೆ ಅದು ದಾಖಲೆ ಅನ್ಸ್ಲಿಕ್ಕಿಲ್ಲ, ಎಂಬತ್ತಾರು ಪ್ರತಿಗಳು ಮುದ್ರಣ ಆಗ್ತಿದ್ವು ಅಂತೆ. ಸೀತಾರಾಮ್ ಶಾಸ್ತ್ರಿ ಅವರು ತಮ್ಮ ಕೃತಿಯಲ್ಲಿ ಇದನ್ನ ಬರೀತಾರೆ. ಇದ್ರ ಬಗ್ಗೆ ಹೆಗ್ಗಳಿಕೆ ನೀಡುವಾಗ ಪ್ರತಿ ರವಿವಾರ ಮುದ್ರಣವಾಗ್ತಿದ್ದಂತ ಈ ಪತ್ರಿಕೆ ಎಂಬತ್ಮೂರು ಪತ್ರಿಕೆ ಪ್ರತಿಗಳು ಮುದ್ರಣ ಆಗ್ತಿತ್ತು. ಇದನ್ನ ಖ್ಯಾತ ಶಿಕ್ಷಣ ರ- ತಜ್ಞ ವೆಂಕಟ ರಂಗೋಕಟ್ಟಿ ಹತ್ತೊಂಬತ್ತು ನೂರ ತೊಂಬತ್ತಾರರ ತಮ್ಮ ಆ, ಕೃತಿಯೊಂದರಲ್ಲಿ ಇದನ್ನ ಉಲ್ಲೇಖ ಮಾಡ್ತಾರೆ. ರವಿವಾರ ಮುದ್ರಣ ಆಗ್ತಿತ್ತು, ಎರಡು ಭಾಷೆಯಲ್ಲಿ ಮುದ್ರಣ ಆಗ್ ಜೊತೆಗೆ ಎಂಬತ್ಮೂರು ಪ್ರತಿಗಳು ಇದನ್ನು ಮುದ್ರಣ ಆಗ್ತಿತ್ತು ಅಂತ ಹೇಳಿ ಆ, ಈ ಪತ್ರಿಕೆಯ ಬಗ್ಗೆ, ಹೆಗ್ಗಳಿಕೆಯ ಬಗ್ಗೆ ವೆಂಕಟ ರಂಗಕೃಷ್ಣ ಅವರು ಬರೀತಾರೆ. ಹೀಗೆ ಅನೇಕ ದಾಖಲೆಗಳಲ್ಲಿ ಈ ಪತ್ರಿಕೆ ಆ, ಗುರುತಿಸ್ಕೊಳ್ಳುತ್ತೆ. ಇನ್ನು ಇದು ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ಸುಮಾರಿಗೆ ಪ್ರಾರಂಭವಾದ ಈ ಪತ್ರಿಕೆ ಮುಂದೆ ಹದಿನೆಂಟುನೂರ ಎಂಬ ಬಹಳ ವರ್ಷಗಳ ಕಾಲ ನಡೀತಾನೆ ಇರ್ತದೆ. ಆದ್ರೆ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ನಿಮ್ಗೆ ಆಗ್ಲೇ ಹೇಳಿದ ಹಾಗೆ ಕಲಾದಗಿ ಜಿಲ್ಲಾ ಕೇಂದ್ರದಿಂದ ಬಿಜಾಪುರಕ್ಕೆ ಶಿಫ್ಟ್ ಆಗ್ತದೆ. ಅವಾಗ ಅನಿವಾರ್ಯವಾಗಿ ಗೋಖಲೆ ಅವರು ಉಮ್, ತಮ್ಮ ನ್ಯಾಯವಾದಿ ಕೆಲಸಕ್ಕಾಗಿ ಬಿಜಾಪುರಕ್ಕೆ ಹೋಗ್ಲಿಕ್ಕೆ ಬರ್ತದೆ. ಜೊತೆಗೆ ಅವ್ರ ಜೊತೆ ಗೋವಿಂದ ಪಣಸಲ್ಕರ್ ಹೋಗ್ತಾರೆ. ಹೀಗಾಗಿ ಪತ್ರಿಕೆ ಆಕೆ ಸ್ಟಾಪ್ ಆಗುತ್ತೆ. ಪತ್ರಿಕೆ ಇನ್ನೊಂದು ಹೆಗ್ಗಳಿಕೆ ಅಂತಂದ್ರೆ, ಈ ಪಕ್ಕದಲ್ಲಿ ನಾವು ಎದುರಿಗೆ ಕನ್ನಡ ಹೆಣ್ಣು ಮಕ್ಕಳ ಇವತ್ತಿನ ಶಾಲೆಯನ್ನು ನೋಡ್ತೀವಿ, ಅದು ಮರಾಠಿ ಸ್ಕೂಲ್ ಆಗಿರ್ತದೆ. ಅವಾಗ ಮರಾಠಿ ಸ್ಕೂಲ್. ಆ ಮರಾಠಿ ಸ್ಕೂಲಲ್ಲಿ ಈ ಕಿರ್ಲೋಸ್ಕರ್, ಇವತ್ತಿನ ಯಂತ್ರೋದ್ಯಮದ ಪಿತಾಮಹ ಕಿರ್ಲೋಸ್ಕರ್, ರಾಮರಾವ್ ಕಿರ್ಲೋಸ್ಕರ್ ಅವರು ಇದೇ ಮರಾಠಿ ಸ್ಕೂಲ್ ಒಳಗಡೆ ಮರಾಠಿ ಶಿಕ್ಷಕರಾಗಿ ಇರ್ತಾರೆ. ಅವರು ಮತ್ತೆ ಗೋವಿಂದರಾವ್ ಪಣಸಲ್ಕರ್ ಮತ್ತು ಗೋಖಲೆಯನ್ನವರು ಇಬ್ಬರು ಬಹಳ ಆತ್ಮೀಯರಾಗಿದ್ರು. ಯಾಕಂದ್ರೆ ಸ್ಕೂಲ್ ಇಲ್ಲೇ ಇರುತ್ತೆ, ಮನೇನೂ ಇಲ್ಲೇ ಇರ್ತದೆ, ಹಿಂಗಾಗಿ ಒಡನಾಟ ಚೆನ್ನಾಗಿರ್ತದೆ. ಹೀಗಾಗಿ ಕಿರ್ಲೋಸ್ಕರ್ ಅವರಿಗೆ ಹತ್ತೊಂಬತ್ ನೂರ ಜಿಲ್ಲಾ ಕೇಂದ್ರದ ಕೊನೆ ಕೊನೆ ದಿನಗಳಲ್ಲಿ ರಾಮರಾವ್ ಕಿರ್ಲೋಸ್ಕರ್ ಅವರಿಗೆ ಬೆಳಗಾವಿಗೆ ವರ್ಗಾವಣೆ ಆಗ್ತದೆ. ವರ್ಗಾವಣೆ ಆದಾಗ ಹಿತೇಚ್ಛು ಪತ್ರಿಕೆಯಲ್ಲಿ ಅವ್ರ ಬಗ್ಗೆ ಏ, ಮತ್ತು ರತ್ನಾಕರ ಪತ್ರಿಕೆಯಲ್ಲಿ ಅವ್ರ ಬಗ್ಗೆ ಒಂದು ಅಭಿಮಾನದ ಅಭಿನಂದನಾ ಪತ್ರವನ್ನ ಆ, ಪಣಸಲ್ಕರ್ ಅವರು ಮುದ್ರಣ ಮಾಡ್ತಾರೆ. ಅದೊಂದು ಹೆಗ್ಗಳಿಕೆ ಇದೆ. ಆ ಮುದ್ರಣದ ಪ್ರತಿ, ಹಿತೇಚ್ಛು ಪ್ರತಿ ನಮ್ಗೆ ಎಲ್ಲೆಲ್ಲೂ ಸಿಗಲ್ಲ. ಬಟ್ ಈಗ ಅದು ಕಿರ್ಲೋಸ್ಕರ್ ಮಂಥನದಲ್ಲಿ ಇದೆ ಅಂತ ಅವರು ಅದನ್ನ ಸುರಕ್ಷಿತವಾಗಿ ಇಟ್ಕೊಂಡಿದ್ದಾರೆ. ಅದನ್ನ ತರುವಂತ ಪ್ರಯತ್ನಗಳು ನಡೀತಾ ಇದೆ. ಹೀಗಾಗಿ ಈ ಕನ್ನಡ ಪತ್ರಿಕೋದ್ಯಮದಲ್ಲಿ ಇಷ್ಟೆಲ್ಲ ಮಹತ್ವ ಇದ್ದಂತಹ ಈ ರತ್ನಾಕರ ಮತ್ತು ಹಿತೇಚ್ಛು ಪತ್ರಿಕೆ ಹುಟ್ಟಿದಂತಹ ಮನೆಯ ಸ್ಥಳದಲ್ಲಿ ನೀವಿದ್ದೀರಿ. ಈ ಈ ಪತ್ರಿಕೆಗೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿಯನ್ನು ಹೊರತುಪಡಿಸಿದರೆ ಯಾವುದೇ ಕುರುಹುಗಳು ನಮಗೆ ಈಗ ಸಿಗೋದಿಲ್ಲ. ಆದರೆ ಆ ಮನೆತನಕ್ಕೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂತ ಮುತ್ತು ಪಣಸಲ್ಕರ್ ಮತ್ತು ಅವರ ಧರ್ಮಪತ್ನಿ ಮನೆಯಲ್ಲಿರ್ತಾರೆ. ಹೀಗಾಗಿ ಕಲಾದಗಿಯ ಅನೇಕ ಐತಿಹಾಸಿಕ ಸ್ಥಳಗಳಲ್ಲಿ ಇದೊಂದು ವಿಶೇಷವಾದ ಸ್ಥಳ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.